ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ಇವತ್ತು ನಿಮಗೆ ಸೂರ್ಯದೇವನ ಬಗ್ಗೆ ಹೇಳುತ್ತೇನೆ. ಸೂರ್ಯನು ಜಗತ್ತಿಗೆ ಬೆಳಕು, ಶಕ್ತಿ, ಜೀವ ನೀಡುವ ದೇವತೆ. ವಾಸ್ತವವಾಗಿ ಸೂರ್ಯ ಇಲ್ಲದೆ ಸಸ್ಯ, ಪ್ರಾಣಿ, ಮನುಷ್ಯ ಜೀವನವೇ ಅಸಾಧ್ಯ. ಆದುದರಿಂದ ನಮ್ಮ ಶಾಸ್ತ್ರಗಳಲ್ಲಿ ಸೂರ್ಯನನ್ನು ಪ್ರತ್ಯಕ್ಷ ದೇವರು ಎಂದು ಕರೆಯುತ್ತಾರೆ. ಇತರ ದೇವತೆಗಳನ್ನು ನಾವು ಕಾಣದೆ ಭಕ್ತಿ ಮಾಡುವೆವು, ಆದರೆ ಸೂರ್ಯನನ್ನು ನಾವು ಕಣ್ಣಾರೆ ಕಾಣುತ್ತೇವೆ. ಸೂರ್ಯದೇವನ ಜನನದ ಬಗ್ಗೆ ನೋಡೋಣ. ಸೂರ್ಯನು ಕಶ್ಯಪ ಮಹರ್ಷಿ ಮತ್ತು ಅದಿತಿ ದೇವಿಯ ಪುತ್ರ. ಈ ಅದಿತಿ ದೇವಿಯು ಸೂರ್ಯನ ತಾಯಿ ಆದುದರಿಂದ ಸೂರ್ಯನಿಗೆ ಆದಿತ್ಯ ಎಂದು ಕೂಡ ಕರೆಯಲಾಗುತ್ತದೆ. ಸೂರ್ಯನಿಗೆ ಅದ್ಭುತ ಪ್ರಕಾಶವಿದ್ದು ಜಗತ್ತಿನ ಎಲ್ಲ ಜೀವಿಗಳಿಗೆ ಶಕ್ತಿ ನೀಡುತ್ತಾನೆ. ಸೂರ್ಯದೇವನ ಪತ್ನಿಯ ಹೆಸರು ಸಂಜ್ಞಾದೇವಿ. ಇವಳು ವಿಶ್ವಕರ್ಮನ ಪುತ್ರಿ ಎಂದು ಹೇಳಲಾಗಿದೆ. ಆದರೆ ಸೂರ್ಯದೇವನ ತಾಪವನ್ನು ಅವಳು ಸಹಿಸಲಾರದೆ ತನ್ನ ನೆರಳನ್ನು ಬಿಟ್ಟು ಅದಕ್ಕೆ ತನ್ನ ರೂಪದಲ್ಲಿ ಇರಿಸಿ ಸ್ವತಃ ತಪಸ್ಸಿಗಾಗಿ ಹೊರಟಳು ಎಂದು ಹೇಳಲಾಗಿದೆ. ಅವಳ ಆ ನೆರಳೇ ಛಾಯಾ, ಛಾಯಾದೇವಿ ಸೂರ್ಯನ ಎರಡನೇ ಹೆಂಡತಿ ಎಂದು ಹೇಳಲಾಗಿದೆ. ಈ ಛಾಯಾದೇವಿಯಿಂದ ಶನಿ ಭಗವಾನ್ ಹಾಗೂ ಇತರರು ಜನಿಸುತ್ತಾರೆ. ಶನಿ ಭಗವಾನ್ ಅಂದರೆ ಶನಿ ದೇವರು. ಸೂರ್ಯನ ಮೊದಲ ಪತ್ನಿಯಿಂದ ಮನು, ಯಮಧರ್ಮರಾಜ, ಯಮುನಾದೇವಿ ಜನಿಸಿದರು ಎಂದು ಹೇಳಲಾಗಿದೆ. ಇದರಿಂದಲೇ ಸೂರ್ಯನ ವಂಶವನ್ನು ಸೂರ್ಯವಂಶ ಎಂದು ಕರೆಯುತ್ತಾರೆ. ಶ್ರೀರಾಮಚಂದ್ರನು ಇದೇ ಸೂರ್ಯವಂಶದಲ್ಲಿ ಜನಿಸಿದವರು. ಮಹಾಭಾರತದಲ್ಲಿ ಕುಂತಿಯ ಪುತ್ರನಾದ ಕರ್ಣನನ್ನು ಸೂರ್ಯದೇವನ ಕೃಪೆ ಎಂದು ಹೇಳಲಾಗಿದೆ. ಸೂರ್ಯನ ಮೊದಲನೇ ಪತ್ನಿಯಾದ ಸಂಜ್ಞಾ ತನ್ನ ನೆರಳಿಗೆ ರೂಪ ಕೊಟ್ಟು ಅದನ್ನು ಛಾಯಾ ಎಂದು ಹೆಸರಿಟ್ಟು ತನ್ನ ರೂಪದಲ್ಲಿ ಇದ್ದ ಛಾಯೆಯನ್ನು ಸೂರ್ಯದೇವನ ಪತ್ನಿಯಂತೆ ಮಾಡಿ ತಾನು ಹಿಮಾಲಯದ ಅರಣ್ಯದಲ್ಲಿ ತಪಸ್ಸಿಗೆ ತೆರಳಿದ್ದಳು. ಆದರೆ ಈ ಛಾಯಾದೇವಿಯು ಸಂಜ್ಞೆಯಂತೆ ಕಂಡುದರಿಂದ ಸೂರ್ಯದೇವರು ಆಕೆ ಯಾರು ಎಂಬುದನ್ನು ಅರಿಯಲಿಲ್ಲ. ಸೂರ್ಯನು ಛಾಯೆಯನ್ನು ತನ್ನ ಪತ್ನಿಯೆಂದು ಭಾವಿಸಿ ಜೀವನ ನಡೆಸಲು ಪ್ರಾರಂಭಿಸುತ್ತಾನೆ. ಸೂರ್ಯನ ಎರಡನೇ ಪತ್ನಿಯಾದ ಛಾಯಾದೇವಿಯು ತನ್ನ ಸ್ವಂತ ಮಕ್ಕಳಿಗೆ ಹೆಚ್ಚು ಪ್ರೀತಿ ತೋರಿಸುತ್ತಿದ್ದಳು. ಯಮ ಮತ್ತು ಯಮುನಾಳನ್ನು ನಿರ್ಲಕ್ಷಿಸುತ್ತಿದ್ದಳು. ಇದರಿಂದ ಯಮನು ಬೇಸರಗೊಂಡನು. ಯಮನು ಸೂರ್ಯದೇವನಿಗೆ ಎಲ್ಲ ವಿಷಯ ಹೇಳುತ್ತಾನೆ. ಆವಾಗ ಸೂರ್ಯದೇವನಿಗೆ ಸತ್ಯವನ್ನು ಗೊತ್ತಾಗುತ್ತದೆ. ಸೂರ್ಯದೇವನು ತನ್ನ ಮಾವನ ಮಾವನಾದ ವಿಶ್ವಕರ್ಮನ ಹತ್ತಿರ ಹೋಗುತ್ತಾನೆ. ತನ್ನ ತೀವ್ರವಾದ ತಾಪವನ್ನು ತಾಳಲಾರದೆ ತನ್ನನ್ನು ಬಿಟ್ಟು ಹೋಗಿದ್ದಾಳೆ ಎಂದು ಹೇಳುತ್ತಾನೆ. ವಿಶ್ವಕರ್ಮನು ಸೂರ್ಯದೇವನ ಪ್ರಕಾಶವನ್ನು ಕಡಿಮೆ ಮಾಡಿ ಆತನ ರೂಪವನ್ನು ಸುಂದರವಾಗಿ ಮೃದುಗೊಳಿಸಿದನು. ಆ ರೂಪವೇ ಸೂರ್ಯನ ರಥದ ಚಕ್ರ, ಅಸ್ತ್ರಗಳು, ವಜ್ರಾಯುಧ ಮುಂತಾದ ದಿವ್ಯಾಸ್ತ್ರಗಳ ರೂಪದಲ್ಲಿ ಪರಿವರ್ತನೆಯಾಯಿತು. ಇದಾದ ಬಳಿಕ ಸಂಜ್ಞೆಯು ತನ್ನ ನಿಜವಾದ ರೂಪದಲ್ಲಿ ಸೂರ್ಯದೇವನ ಬಳಿಗೆ ಮರಳಿ ಬರುತ್ತಾಳೆ. ಈ ಕಥೆಯ ಮಹತ್ವ: ಸೂರ್ಯದೇವನು ಜಗತ್ತಿಗೆ ತಂದ ಶಕ್ತಿ, ಆದರೆ ಆ ಶಕ್ತಿಯನ್ನು ತಾಳಲು ಸಾಮರ್ಥ್ಯ ಬೇಕು. ಸಂಜ್ಞಾ ಮತ್ತು ಛಾಯೆ ಕಥೆ ನಮಗೆ ಕುಟುಂಬದಲ್ಲಿ ಸಮಾನ ಪ್ರೀತಿ, ಸಮಾನತೆ ಎಷ್ಟು ಮುಖ್ಯವೋ ಅನ್ನೋದು ತಿಳಿಸುತ್ತದೆ. ಯಮ ಮತ್ತು ಶನಿ ಇವರು ಇಬ್ಬರು ವಿಭಿನ್ನ ತಾಯಂದಿರ ಮಕ್ಕಳಾಗಿದ್ದರು. ಇಂದಿಗೂ ಅವರು ಕರ್ಮಫಲ ಮತ್ತು ನ್ಯಾಯದ ಪ್ರತೀಕರಾಗಿದ್ದಾರೆ. ವಿಶ್ವಕರ್ಮನ ಪಾತ್ರ: ಸೂರ್ಯನ ತಾಪವನ್ನು ಸಮತೋಲನಗೊಳಿಸುವುದು ಪ್ರಕೃತಿಯಲ್ಲಿ ಸಮತೋಲನದ ಅಗತ್ಯವನ್ನು ಬಿಂಬಿಸುತ್ತದೆ. ಸೂರ್ಯನು ಕೇವಲ ಆಕಾಶದ ಗ್ರಹವಲ್ಲ, ಆತನು ಜೀವನದ ಶಕ್ತಿ, ಪ್ರತ್ಯಕ್ಷ ದೇವರು, ಧರ್ಮದ ದೀಪ. ಅವನ ಉಪಾಸನೆಯಿಂದ ಆರೋಗ್ಯ, ಆಯುಷ್ಯ, ಶಕ್ತಿಯು ದೊರೆಯುತ್ತದೆ. ಹೀಗಾಗಿ ಪ್ರತಿದಿನವೂ ನಾವು ಬೆಳಿಗ್ಗೆ ಸೂರ್ಯನಿಗೆ ನಮಸ್ಕರಿಸಬೇಕು. ಇದು ಸೂರ್ಯದೇವನ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.